ಕಾಂತ,
ಅಯ್ಯ ಕಾಂತೆ,
ನಿನಗೆ ಏತಕ್ಕೆ ಇಷ್ಟು ಸಿಟ್ಟು ಅಲ್ಲವಾ?
ಆ ಹರಿಯನ್ನು ಕೊಂಡಾಡಿದಕ್ಕೆ ಸಿಟ್ಟು ಬರುವುದು ಸುಂದರಿ.
ಮಗನು ಇನ್ನು ಚಿಕ್ಕವನಲ್ಲವೇನೂ ಅಲ್ಲವಾ?
ಅವನ ಚಿಕ್ಕನವಾದರೆ ಎನ್ನ ಮಾತು ಕೇಳುವುದಲ್ಲ ಸುಂದರಿ.
ಚಿಕ್ಕವನಾದ್ದರಿಂದ ಹೀಗೆ ಹಠವನ್ನು ಮಾಡುತ್ತಿರುವನು ಕಾಂತ.
ಅದು ಏನಕ್ಕೆ ಸುಂದರಿ?
ಹೇಳುವಿನ ಕೇಳು.
ಅದು ಏನ್ ಚೆನ್ನಾಗಿ ಸುಂದರಿ.
ಪತಿಯೇ ಸೈರಿಸೋ ನಿನ್ನ ಮನದ ಯೋಚನೆ, ಪತಿಯೇ ಸಲ್ಲಿಸೋ ಎನ ನುಡಿಯನೋ ಆಲಿಸೋ. ಯಾವ ಕಾರಣ ಸುತನಳು ಪಂಥ, ಅವನು ನಮ್ಮಯ ವಂಶದ ದೀಪ. ಕಾಂತ, ಚೆನ್ನಾಗಿ ಕೇಳು.
ಅಯ್ಯ ಸುಂದರಿ, ಚೆನ್ನಾಗಿ ಸುಂದರಿ.
ಯಾವ ಕಾರಣ ಸುತನಳು ಪಂಥ, ಅವನು ನಮ್ಮಯ ವಂಶದ ದೀಪ. ಏನಾರಿಯದ ಮುಗ್ಧನು ಅವನ. ಕಾಂತ, ಏನು ಅರಿಯದ ನಮ್ಮ ಕಂದನು ಹೀಗೆ ಮಾತನಾಡುತ್ತಿರುವನು.
ಕಾಂತೆ
ಕಾಂತ, ಅವನಿಗೆ ಬುದ್ಧಿಯನ್ನು ನಾನು ಹೇಳುವೆನು, ನೀನು ಸ್ವಲ್ಪ ತಾಳು.
ಕಾಂತೆ, ಹಾಲು ಸುಂದರಿ.
ಏನೋ ಅರಿಯದ ಮುಗ್ಧನವನು ಹೀಗೆ ಹಠವನ್ನು ಮಾಡುತ್ತಿರುವನು. ಪತಿಯೇ ಸೈರಿಸೋ ಎನ್ನ ನುಡಿಯನೋ ಆಲಿಸೋ. ಪತಿಯೇ ಸೈರಿಸೋ ಎನ್ನ ನುಡಿಯನೋ ಆಲಿಸೋ. ಪ್ರಾಣಕಾಂತ, ನಮ್ಮ ಮಗನಾದ ಪ್ರಹ್ಲಾದನು ಇನ್ನು ಚಿಕ್ಕವನಿರುವುದರಿಂದ ಹೀಗೆ ಹಠವನ್ನು ಮಾಡುತ್ತಿರುವನು.
ಪ್ರಾಣಕಾಂತೆ, ಹಾ
ಆ ಕಂದನಿಗೆ ಯಾರೋ ಇಂಥ ಬುದ್ಧಿಯನ್ನು ಹೇಳಿರುವರು.
ಹಾ ಕಾಂತೆ,
ಕಾಂತ, ಕಂದನಿಗೆ ಬುದ್ಧಿಯನ್ನು ಹೇಳಿ ನಾನು ದಾರಿಗೆ ತರುತ್ತೇನೆ ಕಾಂತ, ಗುಣವಂತ.
ಅಹೇ ಚಂದ್ರಮುಖಿ ಎನ್ನ ಪ್ರಾಣಸಖಿ, ನೀನು ಪೇಳುವುದು ಸರಿ, ಇಲ್ಲವೆಂದ್ರೆ ಹಾರು ನನಗೆ ಮಕ್ಕಳ ಮಮಕಾರ ಇಲ್ಲವೇ ಹೇಗೆ?
ಪ್ರಾಣಕಾಂತ, ಯಾರು ಹೇಳಿದ್ರ ಕಾಂತ?
ಈ ಅಣ್ಣನ್ನ ಕರುಣೆ ಇಲ್ಲದಂತ ಕಡಿದಂತ ಪಾತಿಯ ಹೀಗೆ ಬಿಟ್ಟರೆ ನಮ್ಮ ದಾನವ ಕಟ್ಟು ಕಟ್ಟಿ ಹೋದ ರಮಣಿ ಸದ್ಗುಣ ವರ್ಣೆ.
ತರುಳನಿಗೆ ನೀತಿಯ ಪೇಳುವೆ, ಕಂದನನ್ನು ಬುದ್ಧಿಯ ಹೇಳುವೆ.
ಹಾಗೆ ಚೆನ್ನಾಗಿ ಸುಂದರಿ.
ಯಾವ ಕಾರಣ ಸುತನಳು ಪಂಥ, ಅವನ ನಮ್ಮಯ ವಂಶದ ದೀಪ, ಏನ ಅರಿಯದ ಮುಗ್ಧನವನ, ಎನ್ನ ಮಾತನ ಮೀರುವನೇನೋ, ಎನ್ನ ಮಾತನ ಮೀರುವನೇನೋ, ಪತಿಯೇ ಆಲಿಸೋ ಎನ ನುಡಿಯನೋ ಯೋಚಿಸೋ, ಪತಿಯೇ ಸೈರಿಸೋ ಎನ ನುಡಿಯನೋ ಆಲಿಸೋ. ಕಾಂತ, ತಂದೆಯೇ ದೇವರೆಂದು ಹೇಳು, ಆ ಮಗನಿಗೆ ನಾನು ನೀತಿಯನ್ನು ಹೇಳುವೆನು.
ಅಯ್ಯೇ ಕಾಂತಿ, ಹಾ ಹಾ
ಹೇಗಾದರೂ ಮಾಡಿ ಪ್ರಹ್ಲಾದನನ್ನು ದಾರಿಗೆ ತರುತ್ತೇನೆ.
ಹಾ
ನೀನು ಸ್ವಲ್ಪ ಸೈರಿಸು ಕಾಂತ, ಗುಣವಂತ.
ಆಯೇ ಕಾಂತಿ, ಬಿಡಿ ನಿನ್ನ ಮನದ ಭ್ರಾಂತಿ. ಕಂಡು ಮೂಂದು ಗದ್ದಗಲ ನಡಿ ತಮ್ಮ ತಮ್ಮ ಪಟಲ್ ಬಿಟ್ಟು ಎಪ್ಪಲಾಗಿ ಮೈಕಟ್ಟರು. ಎಲೆಯ ಸುಂದರಿ, ಬಾಪುರ 33 ಕೋಟಿ ದೇವತರು ತತ್ತರಿಸಿ ಪಿಡಿದುಕೊಂಡು ಹಾಡಿದರು.
ಸುಂದರ, ಇಲ್ಲವಂದರೆ ಯಾರು ಕಾಂತ?
ಹರಿನಾಮ ನುಡಿಯ ನಿನ್ನ ಮುದ್ದು ಕಂದ ನಿನ್ನ ಮಾತು ಕೇಳವನಲ್ಲ, ಅವನ ಗುಣವಲ್ಲ ನಾನವಲ್ಲ.
ಕಾಂತ, ಮಗನು ಸಣ್ಣವನಲ್ಲವೇ?
ಅಯ್ಯ ಕಾಂತಿ, ಹೌದು ಸುಂದರಿ.
ಅದಕ್ಕಾಗಿ ಹೀಗೆ ಹಠವನ್ನು ಮಾಡುತ್ತಿರುವನು.
ಹಾ
ಹರಿನಾಮವನ್ನು ಬಿಡಿಸುವೆನು, ತಂದೆಯೇ ದೇವರೆಂದು ನಮ್ಮ ಮಗನಿಗೆ ನೀತಿಯನ್ನು ಹೇಳುವೆನು.
ಬಾಲ ಕಾಂತೆ,
ಕಾಂತ, ನೀನು ಸ್ವಲ್ಪ ಸೈರಿಸಿದರೆ ಆ ಕಂದನಿಗೆ ನಾನು ಬುದ್ಧಿಯನ್ನು ಹೇಳುವೆನು ಕಾಂತ, ಗುಣವಂತ.
ಅಯ್ಯೇ ಪ್ರಾಣ ಸಖಿಯಾದ ಸುಂದರಿ, ನೀನು ಅವನಿಗೆ ಬುದ್ಧಿಯನ್ನು ಹೇಳಿ ದಾರಿಗೆ ತರಿವಂದು ಹೇಳಿಯಲ್ಲ, ಅದು ಸರಿ.
ಹೌದು ಕಾಂತ,
ನಾನು ಕಾದುಕೊಂಡಿರ್ತೇನೆ ಕಾಂತಿ, ಬಿಡಿ ನಿನ್ನ ಮನದ ಚಿಂತೆ.
ನಿನ್ನ ಇಷ್ಟದಂತೆ ಆಗಲಿ ಕಾಂತ.
ಗ್ರಾಮ ಪಂಚಾಯತ್ ಎಂ ಗೋನ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದಂತ ಸರೋಜಮ್ಮ ನಾರಾಯಣಪ್ಪನವರು 1,000 ರೂಪಾಯಿನ ಆಯರ್ ಮಾಡಿರ್ತಾರೆ, ಅವರಿಗೆ ಧನ್ಯವಾದಗಳು. ಮ್ಯಾನೇಜರ್ ಬಂದು ಸ್ವೀಕರಿಸ್ಬೇಕಂತ ಕೇಳ್ಕೊಳ್ತಾರೆ.
ನಮೋ ನಮೋ ಜನನಿ ಸೌಖ್ಯ.
ದೀರ್ಘಾಯುಸ್ಸು ಮಸ್ತು ಕುಮಾರ, ಮೇಲೆ ಕೇಳು ಪುತ್ರ.
ಅಹೋ ಅಮ್ಮಯ್ಯ,
ಕಂದ,
ಭಯಭ್ರಾಂತಳಾಗಿ ಮುಖದಲ್ಲಿ ಏನೋ ಒಂದು ತೇಜಸ್ವಿಯನ್ನು ಕಳೆದುಕೊಂಡಂತೆ ಅತ್ಯಂತ ಸಲಗದಂದ ಎನ್ನಡೆಗೆ ಬರಬೇಕಾದರೆ ಅಮ್ಮಯ್ಯ, ನಿನ್ನ ಯಮನ ಬಯಕದಾವದಾಗಿರುವುದು ತಕ್ಷಣ ತಡ ಮಾಡದ ನುಡಿವಂತಳಾಗು ಮಾತೆ ಲೋಕ ಪ್ರಖ್ಯಾತೆ.
ತನಯ, ಕುಮಾರ ಪ್ರಹ್ಲಾದ, ನಾನು ನಿನ್ನ ತಾಯಿಯಲ್ಲವೇನು ಮಗನೇ?
ಅವೋ ಜನನಿ. ಅಮ್ಮಯ್ಯ, ಹೌದು ಜನನಿ.
ತಾಯಿಯ ಮಾತನ್ನು ಯಾವತ್ತೂ ನೀನು ಮೀರಬಾರದು ಕಂದ.
ಮೀರುವುದಿಲ್ಲ ಮಾತೆ.
ತಾಯಿಯ ಮಾತನ್ನು ನೀನು ಕೇಳುವೆಯೇನು ಮಗನೇ?
ಹೌದು ಮಾತೆ.
ತಾಯಿಯ ನುಡಿಯನ್ನು ನೀನು ಆಲಿಸುವೆ ಕಂದ.
ಅದೇನು ಮಾತೆ?
ನನ್ನ ಮಾತನ್ನು ಮೀರುವುದಿಲ್ಲವೇ ಪುತ್ರ?
ಮೀರುವುದಿಲ್ಲ ಜನನಿ.
ಹೇಳುವಿನ ಕೇಳು ಮಗನೇ.
ಅದೇನು ಚೆನ್ನಾಗಿ ಹೇಳು ಅಮ್ಮಯ್ಯ.
ನಿನಗೇಕೆ ಇಂಥಾಟವೋ, ಬಿಡು ನಿನ್ನ ಮನದ ಛಲವೋ, ಈ ತಾಯಿ ಋಣಿಯೋ ಸ್ಥಿರವೋ, ಮರಿಬೇಡ ಎನ್ನ ಒಲವೋ, ನಿನಗೇಕೆ ಇಂಥಾಟವೋ. ಆ ಕಂದನಾದ ಪ್ರಹ್ಲಾದ, ಈ ತಾಯಿಯ ಮಾತನ್ನು ಯಾವತ್ತೂ ನೀನು ಮೀರುವುದಿಲ್ಲವೇನು ಮಗನೇ?
ಅಹೋ ಅಮ್ಮಯ್ಯ, ಮೀರುವುದಿಲ್ಲ ಜನನಿ.
ತಂದೆಯ ಮಾತನ್ನ ಮೀರಬಾರದು.
ಅಹೋ ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು.
ತಂದೆ ತಾಯಿ ದೇವರೆಂದು ವೇದ ಶಾಸ್ತ್ರವೋ, ನೀವೊಂದು ಸಲ ನುಡಿದರೆ ಸಾಕು, ನನಗೆ ಇನ್ನೇನು ಬೇಕು. ನೀವೊಂದು ಸಲ ನುಡಿದರೆ ಸಾಕು, ನನಗೆ ಇನ್ನೇನು ಬೇಕು. ಕಂದ, ನಿನಗೇಕೆ ಇಂಥ ಹಠವೋ, ಬಿಡು ನಿನ್ನ ಮನದ ಛಲವೋ, ಈ ತಾಯಿ ಋಣವೋ ಸ್ಥಿರವೋ, ಬಿಡು ನಿನ್ನ ಮನದ ನಿನಗೇಕೆ ಇಂಥ ಹಠವೋ? ಆ ಕಂದನಾದ ಪ್ರಹ್ಲಾದ,
ಅಹೋ ಜನನೇ,
ತಂದೆ ತಾಯಿಯು ನಿನಗೆ ದೇವರಲ್ಲವೇನು ಮಗನೇ?
ಹೌದು ಅಮ್ಮಯ್ಯ.
ಕಂದ, ತಂದೆಯನ್ನು ನೀನು ಒಂದು ಸಲವಾದರೂ ಯೋಚಿಸಿ ಮಾತನಾಡಿರುವೇನು ಪುತ್ರ ಕುಮಾರ?
ಅಮ್ಮಯ್ಯ. ಜನನೇ,
ತಂದೆಗೆ ನೀನು ಹಠವನ್ನು ಮಾಡುವುದು ನಿನಗೆ ತರವೇ?
ಇಲ್ಲ ಜನನೇ.
ತಂದೆಯ ಮಾತನ್ನು ಕೇಳುವುದಿಲ್ಲವೇನು ಪುತ್ರ ಕೋಮಲಗಾತ್ರ?
ಅಮ್ಮಯ್ಯ, ಹಾಗಾದರೆ ಹೇಳುವೆನು ಕೇಳು. ಜನನೇ, ಜನ್ಮ ಕೊಟ್ಟವರನ್ನೋ ನಾನು ಮರೆಯಲಾರೆನೋ ನಿನ್ನೋ, ನಾನು ಮರೆಯಲಾರೆನೋ ನಿನ್ನೋ. ಅಮ್ಮಯ್ಯ, ಚೆನ್ನಾಗಿ ಕೇಳು. ಜನನೇ, ಜನ್ಮ ಕೊಟ್ಟವರನ್ನೋ ನಾನು ಮರೆಯಲಾರೆನೋ, ನಾನು ಮರೆಯಲಾರೆನೋ ನಿನ್ನೋ. ಅಮ್ಮಯ್ಯ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಕಂದ.
ಧರ್ಮವೋ ಬೇಟೆನೋ ಕರ್ಮವೋ ಕಾಣೆನೋ,
ನರನಾರಾಯಣ ಉಳಿದು ಅರ್ಜೆಂಟ್ ಬಂದ್ಕೋಬೇಕು.
ಧರ್ಮವೋ ಬೇಟೆನೋ ಕರ್ಮವೋ ಕಾಣೆನೋ, ಮಾತಾ ಪಿತರ ಭಜಿಸುವೆ ಇನ್ನೋ, ಮಾತಾ ಪಿತರ ಭಜಿಸುವೆ ಇನ್ನೋ, ನನ್ನಲ್ಲಿ ಕೋಪವ ತಾಳುವರೇನೋ.
ನರನಾರಾಯಣ.
ಅಮ್ಮಯ್ಯ, ಚೆನ್ನಾಗಿ ಕೇಳು.
ಅಯ್ಯ, ಚೆನ್ನಾಗಿ ಹೇಳು ಕಂದ.
ನನ್ನಲ್ಲಿ ಕೋಪವ ತಾಳುವರೇನೋ, ಮಗನ ಮೇಲೆ ಭೇದವೋ ನಿನಗೆ, ಸಂಶಯ ಬೇಡವದು ನೀನು ಓ ಜನನೇ, ಸಂಶಯ ಬೇಡವದು ನೀನು. ಜನನೇ, ಚೆನ್ನಾಗಿ ಕೇಳು ಮಾತೆ.
ಕಂದ, ಚೆನ್ನಾಗಿ ಹೇಳು ಮಗನೇ.
ಜನನೇ, ಜನ್ಮ ಕೊಟ್ಟವರನ್ನೋ ನಾನು ಮರೆಯಲಾರೆನು ನಿನ್ನ, ನಾನು ಮರೆಯಲಾರೆನು ನಿನ್ನ. ಅಮ್ಮಯ್ಯ, ಮಾತೃದೇವೋಭವ ಪಿತೃದೇವೋಭವ.
ತನಯ,
ಜನನಿ, ತಂದೆ ತಾಯಿಗಿಂತ ದೇವರಿಲ್ಲ.
ಕಂದ,
ಜನ್ಮ ಕೊಟ್ಟ ಜಗದೀಶನಾದ ಜನಾರ್ದನಗಿಂತಲೂ ಮಿಗಲಾದವರು ನೀವು. ಅಮ್ಮಯ್ಯ, ಎನ್ನ ಮೇಲೆ ಅನುಮಾನ ಪಟ್ಟಿರುವೆಯಾ?
ತನಯ, ಇಲ್ಲ ಕಂದ.
ತಂದೆ ತಾಯಿಯು ದೇವರೆಂದು ಪೂಜಿಸುತ್ತಿರುವನು.
ಹೌದು ಕುಮಾರ.
ಅಂದ ಬಳಿಕ ನನ್ನ ಮೇಲೆ ನೀನೇ ಸಂಶಯವೇ ತಾಯಿ ಸೌಖ್ಯಪ್ರದಾಯಿ.
ಕುಮಾರ, ತಂದೆ ತಾಯಿಗಳು ನಿನಗೆ ದೇವರಲ್ಲವೇನು ಮಗನೇ?
ಅಹೋ ಅಮ್ಮಯ್ಯ. ಹೌದು ಜನನಿ.
ತಂದೆಯ ಮೇಲೆ ನಿನಗೇತಕ್ಕೆ ಇಷ್ಟು ಸಿಟ್ಟು?
ಅಹೋ ಅಮ್ಮಯ್ಯ.
ಕುಮಾರ, ಹೇಳುವಿನ ಕೇಳು.
ಜನನಿ, ಅದೇನು ಚೆನ್ನಾಗಿ ಹೇಳು ಮಾತೆ.
ಜನ್ಮ ಕೊಟ್ಟ ತಂದೆ ತಾಯೇ ದೇವರಲ್ಲವೇ?
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು ಜನನಿ.
ವೇದ ಶಾಸ್ತ್ರ ಪುರಾಣಗಳು ಕೇಳಲಿಲ್ಲವೇ? ನೀವೊಂದು ಸಲ ನುಡಿದರೆ ಸಾಕು, ನನಗೆ ಇನ್ನೇನು ಬೇಕು ಮಗನೇ?
ಅಮ್ಮಯ್ಯ.
ಕಂದ,
ಜನನಿ,
ನಿನಗೇಕೆ ಇಂಥ ಹಠವೋ? ಬಿಡು ನಿನ್ನ ಮಾನದ ಕೆಲವು, ಋಣವೋ ಸ್ಥಿರವೋ, ಬಿಡು ನಿನ್ನ ಮಾನದ ಹಠವೋ, ನಿನಗೇಕೆ ಇಂಥ ಹಠವೋ? ಆ ಕಂದನಾದ ಪ್ರಹ್ಲಾದ,
ಅಹೋ ಅಮ್ಮಯ್ಯ.
ತಂದೆ ತಾಯಿ ವೇದಶಾಸ್ತ್ರಗಳು ನೀನು ಕೇಳಿಲ್ಲವೇನು ಮಗನೇ?
ಇಲ್ಲಂದರೆ ಯಾರು ಜನನಿ?
ನಿಮ್ಮ ತಂದೆಯೇ ದೇವರು, ನಿಮ್ಮ ತಂದೆಯೇ ಆಪ್ತ ಮಿತ್ರ. ಕಂದ,
ಹೌದು ಅಮ್ಮಯ್ಯ.
ಒಂದು ಸಲ ನೀನೇತಕ್ಕೆ ನುಡಿಯಬಾರದು ಕಂದ?
ಅಹೋ ಅಮ್ಮಯ್ಯ.
ತಂದೆಯೇ ದೇವರು, ನನಗೆ ಮತ್ಯಾರು ಇಲ್ಲವೆಂದು, ಅವನೇ ಪರಮಾತ್ಮ, ಅವನೇ ದೇವರೆಂದು ನೀನೇತಕ್ಕೆ ಹೇಳಬಾರದು ಪ್ರಹ್ಲಾದ?
ಅಮ್ಮಯ್ಯ, ಹಾಗಾದರೆ ಹೇಳುವನು ಕೇಳು. ಮಾತೇ ಬಿಡು ನಿನ್ನ ಮನದ ಭ್ರಾಂತೆ.
ಹಿರಣ್ಯಕಶ್ಯಪ ರೆಡಿ ಆಗ್ಬೇಕಪ್ಪ.
ಅಮ್ಮಯ್ಯ, ಚೆನ್ನಾಗಿ ಕೇಳು.
ಮಾತೆ ಬಿಡು ನಿನ್ನ ಮನದ ಭ್ರಾಂತೆ, ಪೂರ್ವ ಜನುಮ ದುಃಖ, ಪೂರ್ವ ಜನುಮ ದುಃಖ ನಶಿಸುವುದು ಬೇಗ ಈಗ, ನಶಿಸುವುದು ಬೇಗ ಈಗ. ಮಾತೆ ಬಿಡು ನಿನ್ನ ಮನದ ಭ್ರಾಂತೆ. ಅಮ್ಮಯ್ಯ, ಚೆನ್ನಾಗಿ ಕೇಳು ಜನನೇ. ಅರೆ ನಾಮ ಸ್ಮರಣೆಯ ಭಜಿತೆ ಸಾಯುಜ್ಯ ಪದವೆಯೋ ಗಳತೆ. ಅರೆ ನಾಮ ಸ್ಮರಣೆಯ ಭಜಿತೆ ಸಾಯುಜ್ಯ ಪದವೆಯೋ ಗಳತೆ. ಧ್ಯಾನವ ನಾನು ಬಿಡೆನೋ ಇನ್ನು. ಜನನಿ, ಚೆನ್ನಾಗಿ ಕೇಳು. ಆ ಧ್ಯಾನವ ನಾನು ಬಿಡೆನೋ ಇನ್ನು, ಬೇಳುವೆ ನಿನಗೆನ್ನೋ. ಇಹ ಪರಲೋಕದಲ್ಲಿ ಮುಕ್ತಿಯೋ ಮಾರ್ಗದಲ್ಲಿ. ಜನನಿ, ಚೆನ್ನಾಗಿ ಕೇಳು. ಮಾತೆ ಬಿಡು ನಿನ್ನ ಮನದ ಭ್ರಾಂತೆ, ಪೂರ್ವ ಜನುಮ ದುಃಖ, ಪೂರ್ವ ಜನುಮ ದುಃಖ ನಶಿಸುವುದು ಬೇಗ ಈಗ, ನಶಿಸುವುದು ಬೇಗ ಈಗ.